ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕ ಭುವಿ ಭಾವುಕಾಹ. ಶ್ರೋತೃಗಳಿಗೆ ದೇವುಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದ ನಲವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ದುಷ್ಟ ಕ್ಷತ್ರಿಯರ ವಧೆಗೆ ಕಾರಣವಾಗುತ್ತಾನೆ. ಶ್ರೀಕೃಷ್ಣನು ಇಂದ್ರಪ್ರಸ್ಥದಲ್ಲಿರುವಾಗಲೇ ಖಾಂಡವವನ ದಹನವಾದುದು. ಅಗ್ನಿಯು ಬ್ರಾಹ್ಮಣ ರೂಪದಿಂದ ಬಂದು ಯಮುನಾ ತೀರದಲ್ಲಿದ್ದ ಕೃಷ್ಣಾರ್ಜುನರನ್ನು ತನಗೆ ಭೋಜನವನ್ನು ಕೊಡಬೇಕೆಂದು ಕೇಳಿದನು. ಅವರು ಆಗಲಿ ಎಂದರು. ಆಗ ಆತನು ತನ್ನ ನಿಜ ಸ್ವರೂಪವನ್ನು ತೋರಿಸಿಕೊಂಡು, ನಾನು ಅಗ್ನಿಯು, ನನಗೆ ಅಜೀರ್ಣವಾಗಿದೆ. ಖಾಂಡವ ವನವನ್ನು ತಿಂದರೆ ನನ್ನ ರೋಗವು ಸರಿ ಹೋಗುವುದು. ಆದರೆ ಆ ವನವು ಇಂದ್ರನದು. ನಾನು ಅದನ್ನು ಸುಡುವುದಕ್ಕೆ ಹೋದರೆ ಆತನು ಅಡ್ಡ ಬರುವನು. ನೀವಿಬ್ಬರು ನನಗೆ ಖಾಂಡವ ವನವನ್ನು ಸುಡಲು ಸಹಾಯಕರಾಗಬೇಕು ಎಂದು ಕೇಳಿಕೊಂಡನು. ಕೃಷ್ಣಾರ್ಜುನರು ಆಗಲೆಂದರು. ಅಗ್ನಿಯು ಅವರ ಸಹಾಯದಿಂದ ಗೆದ್ದನು. ಆಗ ಆ ಖಾಂಡವ ವನದಲ್ಲಿ ಇದ್ದ ಮಯಾಸುರನು ಸುಟ್ಟು ಹೋಗಬೇಕಾಗಿತ್ತು. ಅವನು ಕೃಷ್ಣಾರ್ಜುನರ ಮೊರೆಹೊಕ್ಕು ಉಳಿದುಕೊಂಡನು. ತನ್ನನ್ನು ಬದುಕಿಸಿದರೆಂದು ಅವರ ಅಪ್ಪಣೆಯ ಮೇರೆಗೆ ಅಪ್ಪಣೆಯ ಪ್ರಕಾರ ಅದ್ಭುತವಾದ ಒಂದು ರಾಜಸಭಾ ಮಂಟಪವನ್ನು ಧರ್ಮರಾಜನಿಗೆ ಆ ಮಯಾಸುರನು ಕಟ್ಟಿಕೊಟ್ಟನು. ಧರ್ಮರಾಜನು ರಾಜಸೂಯವನ್ನು ಮಾಡಲು ಶ್ರೀಕೃಷ್ಣನು ಸಂಪೂರ್ಣ ಸಹಾಯ ಮಾಡಿದನು. ಜರಾಸಂಧನು ಸುಲಭವಾಗಿ ಸೋಲುವವನಲ್ಲವೆಂದು ತಾನೇ ಭೀಮಾರ್ಜುನರೊಡನೆ, ಅಂದರೆ ಶ್ರೀಕೃಷ್ಣನೇ ಭೀಮಾರ್ಜುನರೊಡನೆ ಗಿರಿವ್ರಜಕ್ಕೆ ಹೋದನು. ಕೃಷ್ಣ ಭೀಮಾರ್ಜುನರು ಬ್ರಾಹ್ಮಣ ವೇಷಧಾರಿಗಳಾಗಿದ್ದರು. ಜರಾಸಂಧನು ಅವರನ್ನು ಗೌರವಿಸಿ ಏನಾಗಬೇಕು ಎಂದು ಕೇಳಿದನು. ಆಗ ಕೃಷ್ಣನು, ನಾವು ಯುದ್ಧಕ್ಕೆ ಬಂದಿರುವೆವು. ಈತನು ಭೀಮನು, ಈತನು ಅರ್ಜುನನು, ನಾನು ಕೃಷ್ಣನು ಎಂದನು. ಜರಾಸಂಧನಿಗೆ ಆ ಮಾತು ಕೇಳಿ ಕೋಪ ಬಂತು. ಆದರೂ ನಕ್ಕು, ಕೃಷ್ಣ, ನೀನು ಹೇಡಿ, ಹೆದರಿ ಮಧುರೆಯನ್ನು ಬಿಟ್ಟು ದ್ವಾರಕೆಯನ್ನು ಸೇರಿದವನು. ಈ ಅರ್ಜುನನು ನನಗೆ ಚಿಕ್ಕವನು, ಅದರಿಂದ ನಾನು ಭೀಮನೊಡನಾದರೆ ಯುದ್ಧ ಮಾಡುವೆನು ಎಂದನು. ಅದೇ ಸರಿ ಎಂದಾಯಿತು. ಭೀಮ ಜರಾಸಂಧರಿಗೆ ಯುದ್ಧವು ಆರಂಭವಾಯಿತು. ಮೊದಲು ಗದಾಯುದ್ಧವಾಯಿತು, ಆಮೇಲೆ ಮುಷ್ಟಿಯುದ್ಧವಾಯಿತು. ಕೊನೆಗೆ ಕೃಷ್ಣನು ಜರಾಸಂಧನು ಜರೆಯು ಸೇರಿಸಿದ ಎರಡು ಹೋಳುಗಳಿಂದ ಆದವನು. ಆ ಕಾರಣದಿಂದಾಗಿ ಅವನನ್ನು ಸಿಗಿದು ಎರಡು ಪಾಲು ಮಾಡಿದರೆ ಅವನು ಸಾಯುವನು ಎಂಬ ಗುಟ್ಟನ್ನು ಭೀಮಸೇನನಿಗೆ ಉಪಾಯವಾಗಿ ತಿಳಿಸಿದನು.
ಭೀಮನು ಅದರಂತೆ ಜರಾಸಂಧನನ್ನು ಹಿಡಿದು ಎರಡು ಪಾಲಾಗಿ ಸಿಗಿದು ಹಾಕಿದನು. ಅವನು ಮಡಿದನೆಂದು, ಆ ಜರಾಸಂಧನು ಮಡಿದನೆಂದು ಲೋಕಕ್ಕೆ ಲೋಕವೇ ಸಂತೋಷಪಟ್ಟಿತು. ಜರಾಸಂಧನ ಮಗನಾದ ಸಹದೇವನಿಗೆ ಪಟ್ಟಾಭಿಷೇಕ ಮಾಡಿ ಸೆರೆಯಲ್ಲಿದ್ದ ರಾಜರನ್ನೆಲ್ಲ ಬಿಡಿಸಿ ಕೃಷ್ಣನು ಭೀಮಾರ್ಜುನರೊಡನೆ ಇಂದ್ರಪ್ರಸ್ಥಕ್ಕೆ ಬಂದನು. ಧರ್ಮರಾಜನು ಶ್ರೀಕೃಷ್ಣನನ್ನು ಮುಂದು ಮಾಡಿಕೊಂಡು ರಾಜಸೂಯವನ್ನು ನೆರವೇರಿಸಿದನು. ವ್ಯಾಸಾದಿ ಮಹರ್ಷಿಗಳು, ಭೀಷ್ಮಾದಿ ಮಹಾಶೂರರು ಎಲ್ಲರೂ ಆ ಯಾಗದಲ್ಲಿ ಭಾಗವಹಿಸಿದರು. ಯಾಗವು ನಿರ್ವಿಘ್ನವಾಗಿ ನೆರವೇರಿತು. ಆ ಯಾಗದಲ್ಲಿ ಅಗ್ರಪೂಜೆಯು ಆಗಬೇಕಾಗಿತ್ತು. ಸಹದೇವನು ಯಾದವ ಶ್ರೇಷ್ಠನಾದ ಶ್ರೀಕೃಷ್ಣನು ಅಗ್ರಪೂಜೆಗೆ ಅರ್ಹನು ಎಂದನು. ಎಲ್ಲರೂ ಆಗಬಹುದು ಎಂದರು. ಆದರೆ ಶಿಶುಪಾಲನು ಮಾತ್ರ ಅದನ್ನು ಒಪ್ಪಲಿಲ್ಲ. ಯಯಾತಿರಾಯನು ಯದುವಂಶದವರಿಗೆ ಸಿಂಹಾಸನವು ಬೇಡ ಎಂದು ಶಾಪವನ್ನು ಕೊಟ್ಟಿರುವುದನ್ನು ಮರೆತಿರ. ಈ ಯಾದವರು ಸಮುದ್ರದಲ್ಲಿ ಸೇರಿಕೊಂಡ ಕಳ್ಳರು. ಹೀಗಿರಲು ಯಾದವರಲ್ಲಿ ಒಬ್ಬನಾದ ಕೃಷ್ಣನಿಗೆ ಅಗ್ರಪೂಜೆ ಎಂದರೇನು ಎಂದು ಹಾರಾಡಿದನು. ಎರಡು ಕಡೆಯವರಿಗೂ ಮಾತಿಗೆ ಮಾತು ಬೆಳೆದು ಕೈಗೆ ಕೈ ಸೇರುವಂತಾಯಿತು. ಶಿಶುಪಾಲನು ಶ್ರೀಕೃಷ್ಣನ ಮೇಲೆ ಬೀಳಲು ಎದ್ದನು. ಅದುವರೆಗೂ ಸುಮ್ಮನಿದ್ದ ಶ್ರೀಕೃಷ್ಣನು ತನ್ನ ಚಕ್ರದಿಂದ ಶಿಶುಪಾಲನ ಶಿರವನ್ನು ಕತ್ತರಿಸಿದನು. ಆಗ ಆ ಸಭೆಯಲ್ಲಿ ಎಲ್ಲರೂ ನೋಡುತ್ತಿರುವ ಹಾಗೆಯೇ ಕೊಳ್ಳಿಯ ಹಾಗಿರುವ ಭಾರಿಯ ತೇಜಸ್ಸೊಂದು ಶಿಶುಪಾಲನ ದೇಹದಿಂದ ಹೊರಟು ಶ್ರೀಕೃಷ್ಣನ ದೇಹವನ್ನು ಸೇರಿತು. ಅದನ್ನು ಕಂಡು ಅವನ ಕಡೆಯವರೆಲ್ಲ ಹೆದರಿ ಓಡಿಹೋದರು. ಅಗ್ರ ಪೂಜೆಯು ನಡೆಯಿತು. ಯಾಗವು ಪರಿಪೂರ್ಣವಾಯಿತು. ದುರ್ಯೋಧನನು ಮಾತ್ರ ಆ ಯಾಗದಿಂದ ಸಂತುಷ್ಟನಾಗಲಿಲ್ಲ. ಉಳಿದವರೆಲ್ಲರೂ ಸಂತೋಷಪಟ್ಟರು. ಆ ಯಾಗದ ವೈಭವವನ್ನು ಏನು ಹೇಳೋಣ? ಭೀಮನು ಪಾಕಶಾಲೆಯ ಅಧ್ಯಕ್ಷನು, ದುರ್ಯೋಧನನು ಧನಾಧ್ಯಕ್ಷನು, ಸಹದೇವನು ಸ್ವಾಗತಾಧ್ಯಕ್ಷನು, ನಕುಲನು ಪದಾರ್ಥಗಳನ್ನು ತರುವವನು, ದ್ರೌಪದಿಯ ಅಣ್ಣನಾದ ದುಷ್ಟದ್ಯುಮ್ನನು ಬಡಿಸುವ ದೃಷ್ಟದ್ಯುಮ್ನನು ಬಡಿಸುವುದಕ್ಕೆ, ಕರ್ಣನು ದಾನ ಮಾಡುವುದಕ್ಕೆ, ಅರ್ಜುನನು ಅತಿಥಿಗಳ ಸೇವೆಗೆ ನಿಂತರು. ಶ್ರೀಕೃಷ್ಣನು ಬಂದ ಬ್ರಾಹ್ಮಣರಿಗೆ ಅರ್ಘ್ಯ ಪಾದ್ಯಗಳನ್ನು ಕೊಡಲು ನಿಂತನು. ಇಂತಹ ಯಾಗವನ್ನು ನೋಡಿ ದೇವತೆಗಳು ಸಂತುಷ್ಟರಾಗಿ ಹೂ ಮಳೆ ಕರೆದುದರಲ್ಲಿ ಆಶ್ಚರ್ಯವೇನು? ಯಾಗವೆಲ್ಲವೂ ಮುಗಿದ ಮೇಲೆ ಎಲ್ಲರೂ ಸೇರಿ ವಸಂತವನ್ನು ಆಡಿದರು. ಧರ್ಮರಾಜನು ಸರ್ವರೊಡನೆ ಅವಭೃತವನ್ನು ಆಚರಿಸಿದನು. ಎಲ್ಲರೂ ರಾಜಸೂಯವನ್ನು ಅದನ್ನು ಮಾಡಿದವನನ್ನು ಮನಸಾರೆ ಹೊಗಳಿದರು.
ಧರ್ಮರಾಜನು ಶ್ರೀಕೃಷ್ಣನನ್ನು ಕೌರವಾದಿಗಳನ್ನು ಒಂದು ವರ್ಷ ಕಾಲ ತನ್ನಲ್ಲಿಯೇ ಇರಿಸಿಕೊಂಡಿದ್ದನು. ಆ ಧರ್ಮರಾಜನ ವೈಭವವನ್ನು ನೋಡಿ ದುರ್ಯೋಧನನು ಸಂಕಟಪಟ್ಟನು. ಒಂದು ದಿನ ದುರ್ಯೋಧನನು ಆ ಮಯನಿರ್ಮಿತವಾದ ಸಭೆಯಲ್ಲಿ ಭ್ರಾಂತಿಗೊಂಡು ನೀರಿದ್ದೆಡೆ ನೀರು ಕಾಣದೆ ಬಿದ್ದು ನೆನೆದು ಹೋದನು. ನೀರಿಲ್ಲದ ಕಡೆ ನೀರಿದ್ದಂತೆ ಭಾವಿಸಿ ನಡೆದನು. ಅದನ್ನು ಕಂಡು ಭೀಮನು ದ್ರೌಪದಿಯು ಫಕಫಕನೆ ನಕ್ಕರು. ಕೌರವನಿಗೆ ಬಹಳ ಸಿಟ್ಟು ಬಂತು. ಪಾಂಡವರ ಮೇಲೆ ದ್ವೇಷವು ಮೂಡಿತು. ಶ್ರೀಕೃಷ್ಣನು, ಸರಿ, ಈ ದ್ವೇಷ ಬೀಜವು ಬೆಳೆದು ದೀರ್ಘ ವೈರವಾಗಿ ಯುದ್ಧವಾಗುವುದು, ಭೂಭಾರವು ಇಳಿಯುವುದಕ್ಕೆ ಕಾರಣವಾಗುವುದು ಎಂದು ಸುಮ್ಮನಿದ್ದನು. ಇತ್ತ ಶ್ರೀಕೃಷ್ಣನು ಇಂದ್ರಪ್ರಸ್ಥದಲ್ಲಿ ಇರುವಾಗ ಆ ಸಾಲ್ವನು ದ್ವಾರಕೆಯ ಮೇಲೆ ದಂಡೆತ್ತಿ ಬಂದನು. ಆ ಸಾಲ್ವನ ಕಥೆಯು ವಿಚಿತ್ರವಾದುದು. ರುಕ್ಮಿಣಿಯನ್ನು ಕೃಷ್ಣನು ಹೊತ್ತುಕೊಂಡು ಬಂದಾಗ ರುಕ್ಮಿ, ಶಿಶುಪಾಲ, ಜರಾಸಂಧರಂತೆ ಸಾಲ್ವನು ಯಾದವರಿಂದ ಪರಾಜಿತನಾದನು. ಆಗ ಸಾಲ್ವನು ಎಲ್ಲರೆದುರಿಗೆ ಭೂಮಿಯಲ್ಲಿ ಯಾದವರಿಲ್ಲದಂತೆ ಮಾಡುವೆನು ಎಂದು ಪ್ರತಿಜ್ಞೆ ಮಾಡಿದನು. ಅದನ್ನು ಸಾರ್ಥಕಗೊಳಿಸಿಕೊಳ್ಳಲು ಪರಶಿವನನ್ನು ಕುರಿತು ಘೋರವಾದ ತಪಸ್ಸು ಮಾಡಿ ಬಹು ಕಷ್ಟದಿಂದ ಆತನನ್ನು ಒಲಿಸಿಕೊಂಡನು. ಆತನ ದಯೆಯಿಂದ ಆ ಸಾಲ್ವನಿಗೆ ಸೌಭವೆಂಬ ವಿಮಾನವು ಸಿಕ್ಕಿತು. ಆ ವಿಮಾನವನ್ನು ಮಾಡಿದವನು ಮಯಾಸುರನು. ಆ ವಿಮಾನವು ಲೋಹಮಯವಾದುದು, ಬೇಕೆಂದ ಕಡೆಗೆ ಹೋಗಬಲ್ಲದು, ಯಾರ ಕಣ್ಣಿಗೂ ಕಾಣದು. ಇಂತಹ ವಿಮಾನವನ್ನು ಹತ್ತಿ ದ್ವಾರಕೆಯ ಮೇಲೆ ಸಾಲ್ವನು ದಂಡೆತ್ತಿ ಬಂದನು. ಪ್ರದ್ಯುಮ್ನನು ಸಾಲ್ವನನ್ನು ಎದುರಿಸಿದನು. ಸಾಲ್ವನು ಮಾಯಾಯುದ್ಧದಲ್ಲಿ ನಿಪುಣ. ಪ್ರದ್ಯುಮ್ನನು ಅವನ ಮಾಯೆಗಳನ್ನೆಲ್ಲ ಧ್ವಂಸ ಮಾಡಿದರೂ ಅವನನ್ನು ಗೆಲ್ಲಲಾಗಲಿಲ್ಲ. ಅವನ ಮಂತ್ರಿಯಾದ ದ್ಯುಮಂತನನ್ನು ಮಾತ್ರ ಗೆದ್ದು ಸಂಹರಿಸಿದನು. ಹೀಗೆ ಸಾಲ್ವ ಪ್ರದ್ಯುಮ್ನರ ಯುದ್ಧವು ಇಪ್ಪತ್ತೇಳು ದಿನ ನಡೆಯಿತು. ಅಷ್ಟರಲ್ಲಿ ಇಂದ್ರಪ್ರಸ್ಥಕ್ಕೆ ಹೋಗಿದ್ದ ಶ್ರೀಕೃಷ್ಣನು ಹಿಂತಿರುಗಿ ಬಂದನು. ಆತನಿಗೂ ಸಾಲ್ವನಿಗೂ ದೊಡ್ಡ ಯುದ್ಧವಾಯಿತು. ಯುದ್ಧ ಮಧ್ಯದಲ್ಲಿ ಸಾಲ್ವನು ತನ್ನ ಮಾಯೆಯಿಂದ ವಸುದೇವನನ್ನು ನಿರ್ಮಿಸಿ, ನೋಡು ಕೃಷ್ಣ, ನಿಮ್ಮಪ್ಪನ ಗತಿಯನ್ನು ನೋಡು ಎಂದು ಆತನು ನೋಡುತ್ತಿದ್ದ ಹಾಗೆಯೇ ಆ ಮಾಯಾ ವಸುದೇವನನ್ನು ಕಡಿದನು. ಶ್ರೀಕೃಷ್ಣನು ಹೀಗಾಯಿತಲ್ಲ ಎಂದು ಒಂದು ಗಳಿಗೆ ಶೋಕಿಸಿದನು. ಅಷ್ಟರಲ್ಲಿ ಆ ಮಾಯೆಯು ಮಾಯವಾಗಿ ಹೋಗಲು ಶ್ರೀಕೃಷ್ಣನು ಮತ್ತೆ ಯುದ್ಧಕ್ಕೆ ಸಿದ್ಧವಾದನು. ಸಾಲ್ವನು ತನ್ನ ವಿಮಾನವನ್ನು ಏರಿ ಬಾಣಗಳಿಂದ ಯಾದವರ ಸೈನ್ಯವನ್ನು ಘಾತಿಸಿದನು. ಶ್ರೀಕೃಷ್ಣನು ಪ್ರತಿಯಾಗಿ ಬಾಣ ಬಾಣಗಳನ್ನು ಹೊಡೆದು ಅವನ ಬಿಲ್ಲನ್ನು ಕತ್ತರಿಸಿದನು. ಗದೆಯಿಂದ ಅವನ ವಿಮಾನವನ್ನು ಭಂಗಪಡಿಸಿದನು. ವಿಮಾನವು ತುಂಡು ತುಂಡಾಗಿ ಬಿದ್ದು ಹೋಗಲು ಸಾಲ್ವನು ನೆಲದ ಮೇಲೆಯೇ ನಿಂತು ಗದೆಯನ್ನು ಎತ್ತಿಕೊಂಡು ಕೃಷ್ಣನನ್ನು ಹೊಡೆಯಲು ಬಂದನು.
ಗದೆಯನ್ನು ಹಿಡಿದ ಅವನ ತೋಳನ್ನು ಭಲ್ಲದಿಂದ ಕತ್ತರಿಸಿ ಅದ್ಭುತವಾದ ಚಕ್ರಾಯುಧವನ್ನು ಪ್ರಯೋಗಿಸಿ ಶ್ರೀಕೃಷ್ಣನು ಅವನ ಶಿರವನ್ನು ಕತ್ತರಿಸಿದನು. ದೇವತೆಗಳೆಲ್ಲರೂ ಸಂತೋಷಪಟ್ಟು ದೇವವಾದ್ಯಗಳನ್ನು ಬಾರಿಸಿದರು. ಸಾಲ್ವನು ಹತನಾದುದನ್ನು ಕಂಡು ದಂತವಕ್ರನು ಮುಂದೆ ಬಂದನು. ಎಲಾ ಗೊಲ್ಲ ಕೃಷ್ಣ, ನೀನು ನನಗೆ ಸೋದರ ಮಾವನು. ಆದರೂ ನಿನ್ನನ್ನು ಸಂಹರಿಸಿ ನಿನ್ ನನ್ನ ಮಿತ್ರರಾದ ಶಿಶುಪಾಲಾದಿಗಳ ಸಾಲವನ್ನು ತೀರಿಸುವೆನು ಎಂದು ಕೆಟ್ಟ ಮಾತು ಆಡುತ್ತಾ ಗದೆಯಿಂದ ಶ್ರೀಕೃಷ್ಣನ ತಲೆಯ ಮೇಲೆ ಹೊಡೆದನು. ಶ್ರೀಕೃಷ್ಣನು ಮರುಮಾತಾಡದೆ ತನ್ನ ಗದೆಯಿಂದ ಅವನ ಎದೆಯನ್ನು ಹೊಡೆದನು. ದಂತವಕ್ರನು ಆ ಏಟು ತಡೆಯಲಾರದೆ ರಕ್ತವನ್ನು ಕಾರಿ ಕೆಳಗೆ ಬಿದ್ದು ಸತ್ತನು. ಆ ದಂತವಕ್ರನ ದೇಹದಿಂದ ಹೊರಟ ಅದ್ಭುತ ತೇಜಸ್ಸೊಂದು ಕೃಷ್ಣನನ್ನು ಪ್ರವೇಶಿಸಿತು. ಮೂಲತಃ ಶಿಶುಪಾಲ ದಂತವಕ್ರರು ಪೂರ್ವಜನ್ಮದಲ್ಲಿ ರಾವಣ ಕುಂಭಕರ್ಣರಾಗಿದ್ದವರಲ್ಲವೇ? ಮೂಲತಃ ವಿಷ್ಣುವಿನ ವೈಕುಂಠದ ದ್ವಾರಪಾಲಕರಾದ ಆ ಜಯ ವಿಜಯರ ಮೂರನೇ ಜನ್ಮದೊಂದಿಗೆ ಅವರಿಗಿದ್ದ ಶಾಪವು ಮುಗಿಯುತ್ತ ಮುಗಿ ಮುಗಿಯುತ್ತದೆ. ಅನಂತರ ದಂತವಕ್ರನ ತಮ್ಮನಾದ ವಿಡೂರಥನು ಯುದ್ಧಕ್ಕೆ ಬಂದು ಶ್ರೀಕೃಷ್ಣನ ಚಕ್ರಕ್ಕೆ ಬಲಿಯಾದನು. ಹೀಗೆ ಶ್ರೀಕೃಷ್ಣನು ಶತ್ರು ಸಂಹಾರ ಮಾಡಿ ದ್ವಾರಕೆಯಲ್ಲಿ ಸುಖದಿಂದ ಇರುವಾಗ ಕೌರವರು ಪಾಂಡವರ ಮೇಲೆ ಯುದ್ಧಕ್ಕೆ ಎಲ್ಲವನ್ನು ಅಣಿಮಾಡಿಕೊಳ್ಳುತ್ತಿರುವರೆಂದು ಸುದ್ದಿಯು ಬಂತು. ಆಗ ಬಲರಾಮನು, ಕೌರವ ಪಾಂಡವರಿಬ್ಬರು ನಮಗೆ ಬಂಧುಗಳು, ನಾನು ಇಬ್ಬರ ಕಡೆಗೂ ಸೇರುವುದಿಲ್ಲ ಎಂದು ತೀರ್ಥಯಾತ್ರೆ ಮಾಡುವ ನೆಪದಿಂದ ಹೊರಟು ಹೋದನು. ಜೊತೆಯಲ್ಲಿ ಬ್ರಾಹ್ಮಣರನ್ನು ಕರೆದುಕೊಂಡು ಸರಸ್ವತಿ, ಯಮುನಾ, ಗಂಗಾ ನದಿಗಳನ್ನು ಅನುಸರಿಸಿಕೊಂಡು ಹೋಗುತ್ತಾ ಅಲ್ಲಲ್ಲಿ ಸಿಕ್ಕಿದ ತೀರ್ಥಗಳನ್ನೆಲ್ಲ ಸೇವಿಸಿದನು. ನೈಮಿಷಾರಣ್ಯಕ್ಕೆ ಬಂದ ಬಲರಾಮನನ್ನು ಸತ್ರಯಾಗ ಮಾಡುತ್ತಿದ್ದ ಋಷಿಗಳು ಬಂದು ಎದುರುಗೊಂಡು ಕರೆದುಕೊಂಡು ಹೋದರು. ಎಲ್ಲರೂ ಗೌರವಿಸಿದರೂ ಸೂತ ಪುರಾಣಿಕನು ಮಾತ್ರ ಬಲರಾಮನಿಗಾಗಿ ಎದ್ದು ಗೌರವಿಸಲಿಲ್ಲ. ಅದರಿಂದ ಕ್ರುದ್ಧನಾಗಿ ಬಲರಾಮನು ಅವನನ್ನು ಧರ್ಮಪಾಲಕರಾದ ನಮ್ಮನ್ನು ಗೌರವಿಸದ ಈ ದುರ್ಮತಿಯು ವಧೆಗೆ ಅರ್ಹನು ಎಂದು ಹೊಡೆದು ಕೊಂದುಬಿಟ್ಟನು. ಅದನ್ನು ಕಂಡು ಎಲ್ಲರಿಗೂ ಸಂಕಟವಾಯಿತು. ಆಗ, ಎಲೈ ಬಲರಾಮನೇ, ನಮ್ಮ ಯಾಗವು ಮುಗಿಯುವವರೆಗೂ ಈತನಿಗೆ ಆಚಾರ್ಯ ಪೀಠವನ್ನು, ಆಯಸ್ಸನ್ನು, ಶರೀರದ ಆಯಾಸವಿಲ್ಲದಿರುವಿಕೆಯನ್ನು ನಾವೇ ಕೊಟ್ಟಿದ್ದೆವು. ಈಗ ನೀನು ಇವನನ್ನು ಕೊಂದಿರುವೆ. ನೀನಾಗಿ ಈ ಬ್ರಹ್ಮಹತ್ಯೆಗೆ ಶಿಕ್ಷೆಯನ್ನು ವಿಧಿಸಿಕೊಂಡು ಲೋಕವನ್ನು ಅನುಗ್ರಹಿಸು. ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಂಡು ಶುದ್ಧವಾಗಬೇಕೆಂಬುದನ್ನು ಲೋಕವು ನಿನ್ನಿಂದಲೇ ಕಲಿಯಲಿ ಎಂದರು. ಅದನ್ನು ಕೇಳಿ ಬಲರಾಮನು, ಅಯ್ಯ ಮುನಿಗಳಿರ, ರೋಮಹರ್ಷನಿಗೆ ದೀರ್ಘಾಯುವು ಇಂದ್ರಿಯ ಬಲಸಂಪನ್ನನೂ ಆದ ಉಗ್ರಶ್ರವನೆಂಬ ಮಗನಾಗಿ ಆತನು ನಿಮಗೆ ಪುರಾಣಗಳನ್ನು ಹೇಳುವನು. ನೀವು ಹೇಳಿದ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳುವೆನು ಎಂದನು. ಅದಕ್ಕೆ ಅವನು, ಪ್ರತಿ ಪರ್ವಕಾಲದಲ್ಲಿಯೂ ವಲ್ವನೆಂಬ ರಾಕ್ಷಸನು ಬಂದು ನಮ್ಮ ಯಾಗಗಳನ್ನು ಯಾಗವನ್ನು ಕೆಡಿಸುತ್ತಿರುವನು. ಅವನನ್ನು ಕೊಂದರೆ ನಮಗೆ ಮಹೋಪಕಾರವಾಗುವುದು. ಆಮೇಲೆ ನೀನು ಹನ್ನೆರಡು ತಿಂಗಳು ಈ ಭಾರತ ವರ್ಷವನ್ನು ಯಾತ್ರೆ ಮಾಡು, ನೀನು ಶುದ್ಧನಾಗುವೆ ಎಂದರು. ಅದನ್ನು ಅಂಗೀಕರಿಸಿ ಬಲರಾಮನು ಅಲ್ಲಿಯೇ ಪರ್ವಕಾಲದವರೆಗೂ ಇದ್ದು ಆಗ ಬಂದ ಪಲ್ವನನ್ನು ಕೊಂದು ಉತ್ತರ ಭಾರತ್ ಉತ್ತರ ಭಾರತ ದಕ್ಷಿಣ ಭಾರತಗಳಲ್ಲಿರುವ ತೀರ್ಥಗಳಲ್ಲೆಲ್ಲ ಯಾತ್ರೆ ಮಾಡಿ ಪರಿಶುದ್ಧನಾದನು. ಆತನು ಹಿಂತಿರುಗಿ ಬರುವ ವೇಳೆಗೆ ಕೌರವ ಪಾಂಡವರ ಯುದ್ಧವೆಲ್ಲ ಮುಗಿದು ಭೀಮ ದುರ್ಯೋಧನರ ಗದಾಯುದ್ಧವೂ ನಡೆಯುತ್ತಿತ್ತು. ಬಲರಾಮನು ಅಲ್ಲಿಗೆ ಹೋಗಿ ಅವರನ್ನು ತಡೆದನು. ಅವರಿಬ್ಬರೂ ಅವನ ಮಾತನ್ನು ಕೇಳಲಿಲ್ಲ. ಬಲರಾಮನು ಹಿಂತಿರುಗಿ ಬಂದು ಕೆಲಕಾಲ ದ್ವಾರಕೆಯಲ್ಲಿದ್ದು ಅಲ್ಲಿಂದ ನೈಮಿಷಾರಣ್ಯಕ್ಕೆ ಹೋಗಿ ಅಲ್ಲಿ ನಾನಾ ಯಾಗಗಳನ್ನು ಮಾಡಿದನು. ಈ ರೀತಿಯಾಗಿ ಶ್ರೀಕೃಷ್ಣನು ಸ್ವತಃ ಕೆಲವು ದುಷ್ಟ ಕ್ಷ ಜರಾಸಂಧಾದಿ ದುಷ್ಟ ಕ್ಷತ್ರಿಯರನ್ನು ಸಂಹರಿಸಿದರೆ ಕೆಲವರ ಸಂಹಾರಕ್ಕೆ ಶ್ರೀಕೃಷ್ಣನೇ ಕಾರಣನಾದನು. ಶಿಶುಪಾಲಾದಿ ದಂತವಕ್ತ್ರರನ್ನು ಸ್ವತಃ ಕೃಷ್ಣನೇ ಸಂಹಾರ ಮಾಡಿದರೆ ಜರಾಸಂಧಾದಿ ಹಾಗೂ ಮಹಾಭಾರತ ಯುದ್ಧದಲ್ಲಿ ಹಲವು ಕ್ಷತ್ರಿಯರ ಸಂಹಾರಕ್ಕೆ ಶ್ರೀಕೃಷ್ಣನು ಪರೋಕ್ಷವಾಗಿ ಕಾರಣವಾದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.